ನಮಸ್ಕಾರ ವೀಕ್ಷಕರೇ, No. 1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು Gokak ಕ್ಕೆ jarkiholi ಕುಟುಂಬದ ಹಿರಿಯನ್ನ ಸಚಿವರಾಗಿ ಮೊಟ್ಟ ಮೊದಲ ಬಾರಿಗೆ ನಗರಕ್ಕೆ ಆಗಮಿಸಿದಾಗ ಅದ್ದೂರಿಯ ಸ್ವಾಗತ, ಸಾವಿರಾರು ಕಾರ್ಯಕರ್ತರಿಂದ ಅವರಿಗೆ ಘೋಷಣೆಯೊಂದಿಗೆ ಬರಮಾಡಿಕೊಂಡರು. ಹೆಲಿಕಾಪ್ಟರ್ ಮುಖಾಂತರ ಬಂದಿಳಿದಾಗ ತಕ್ಷಣ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕರಿಸಿ ವೇದಿಕೆಗೆ ಬಂದಾಗ ಹರ್ಷೋದ್ಗಾರಗಳು, ಕಾರ್ಯಕರ್ತರ ಕೂಗು ಮುಗಿಲು ಮುಟ್ಟುವಂತೆ ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಾನು ಮೊಟ್ಟ ಮೊದಲನೇ ಬಾರಿಯಾಗಿ ಬಂದಿದ್ದೇನೆ. ಇಷ್ಟೊಂದು ವಿಶ್ವಾಸ, ಕಾರ್ಯಕರ್ತರದು ಭರವಸೆ, ಕಾರ್ಯಕರ್ತರು ನನ್ನ ಮೇಲೆ ಇಟ್ಟಂಥ ಒಂದು ವಿಶ್ವಾಸ, DK Shivakumar ವಿರೋಧ ಮಾಡ್ತಿರಲಿಲ್ಲ ಅಂದರೆ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿರಲಿಲ್ಲ. ಸಂಜಯ್ ಪಾಟೀಲ್ ಅವರ ವಿಷಯದಲ್ಲಿ ನಾನು ತಪ್ಪು ಮಾಡಿದ್ದೀನಿ, ಅದನ್ನು ಸರಿಪಡಿಸ್ತೀನಿ, ಇಷ್ಟೆಲ್ಲ ಒಂದು ಮನದಾಳದ ಮಾತುಗಳನ್ನು ಹೇಳಿದ್ದು ವಿಶೇಷವಾಗಿತ್ತು. ಭಾಳ ಖುಷಿ ಮೂಡದಲ್ಲಿದ್ದರು ramesh jarkiholi ಅವರು. ನೀರಾವರಿ ಮಂತ್ರಿಯಾಗಿ ಬರ್ತೀನಿ, ನೀರಾವರಿಯ ಅನೇಕ ಸೌಲಭ್ಯಗಳನ್ನು ಬೆಳಗಾವಿ ಜಿಲ್ಲೆಗೆ, ಉತ್ತರ karnataka ಕ್ಕೆ, karnataka ರಾಜ್ಯಾದ್ಯಂತಕ್ಕೆ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡೋಣ. ನಮ್ಮ jarkiholi ಕುಟುಂಬ ಮನೆತನ ವಿಷಯಕ್ಕೆ ಬಂದಾಗ ನಾವೆಲ್ಲರೂ ಒಂದೇ, ರಾಜಕೀಯಕ್ಕೆ ಬಂದಾಗ ಮಾತ್ರ ಬೇರೆ ಅಂತ ಒಂದು ಹೇಳಿದ್ದು ಒಂದು ವಿಶೇಷವಾಗಿತ್ತು. ಮಹಾಂತೇಶ್ ಕವಟಗಿಮಠ ಮುಖ್ಯ ಸಚೇತಕರು, ವಿಧಾನ ಪರಿಷತ್ ಸದಸ್ಯರು, ಇವರೂ ಸಹಿತ ramesh jarkiholi ಅವರ ಬಗ್ಗೆ ಇವತ್ತು ramesh jarkiholi ಅವರು ಈ ಪ್ರಸಂಗ ತರ್ತಿರ್ಲಿಲ್ಲ ಅಂದರೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅಂತ ಹೇಳಿದ್ದು ವಿಶೇಷವಾಗಿತ್ತು. ಆನಂದ್ ಮಾಮ್ನಿ ಅವರು ಸಹಿತ ಇದನ್ನೇ ಹೇಳಿದರು, ಮಹಾದೇವಪ್ಪ ಯಾದವಾಡ ಅವರು ಇದನ್ನೇ ಹೇಳಿದರು, ಕುಮಟಳ್ಳಿ ಅವರು ಸಹಿತ ಇವತ್ತು ನಾವು ಮಾಡಿದ್ದು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗೆ ಕಾರಣ ಆಗ್ತಾರೆ, ಮುಖ್ಯಮಂತ್ರಿ ಆಗಲಿಕ್ಕೆ ramesh jarkiholi ಅವರೇ ಪ್ರಮುಖ ಕಾರಣ ಅಂತ ಹೇಳಿದರು. ವೇದಿಕೆ ಮೇಲೆ ಹಲವಾರು ಗಣ್ಯಮಾನ್ಯರಿದ್ದರು, ವಿಶೇಷವಾಗಿ ಮಂತ್ರಿ ಶಾಸಕರು ಸಹಿತ ಇದ್ದರು. ಸಾವಿರಾರು ಜನಸಂಖ್ಯೆ, ಜನಸ್ತೋಮ ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಬಹಳ ಒಳ್ಳೆಯ ಕಾರ್ಯಕ್ರಮ ಸ್ವಾಗತ ಮಾಡಿದ್ದು. ಕಾರ್ಯಕರ್ತರು 5 ಕ್ವಿಂಟಾಲ್ ಸೇಬು ಹಾರನ್ನು ಅವರನ್ನು ಸ್ವಾಗತ ಮುಖಾಂತರ ತೆಗೆದುಕೊಂಡು ಬಂದಿದ್ದು ನೋಡಿದರೆ ವಿಶೇಷವಾಗಿ ಸಚಿವರನ್ನು ಸ್ವಾಗತಿಸಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಕಾರ್ಯಕರ್ತರು ಅವರು ಬರೋಕ್ಕಿಂತ ಮುಂಚಿತನೇ ಕಾದು ಕುಳಿತಿದ್ರು ಅಭಿಮಾನಗೋಸ್ಕರ. ಅಭಿಮಾನಿಗಳ ಬಳಗವೇ ಅಲ್ಲಿ ನೆರೆದಿತ್ತು, ಅದನ್ನು ಸಹಿತ ತಾವು ದೃಶ್ಯದಲ್ಲಿ ನೋಡಬಹುದು. ramesh jarkiholi ಅವರು ಇನ್ನು ನಾಳೆ ನಾಡದ್ದು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿ ಅಧಿಕಾರವನ್ನು ಸ್ವೀಕಾರ ಮಾಡಿ ಯಾವ ಖಾತೆಯನ್ನು ಪಡೆದರು, ಯಾವ ಖಾತೆ ಕೊಟ್ಟರೂ ಸಹಿತ ನಾನು ಬಹಳ ಸಂತೋಷವಾಗಿ ಮಾಡ್ತೀನಿ, ನನಗೆ ನೀರಾವರಿ ಕೊಡಲಿ, ಇಲ್ಲಿಗೆ ಲೈಬ್ರರಿ ಖಾತೆ ಕೊಡಲಿ ಅಂತ ಹೇಳಿದ್ದು ಸಹಿತ ವಿಶೇಷವಾಗಿತ್ತು. ಇದೆಲ್ಲ ಬೆಳವಣಿಗೆಗೆ ಎಲ್ಲರೂ ನನ್ನ ಜೊತೆ ಸಾಥ್ ಕೊಟ್ಟಿದ್ದಾರೆ. ಅದರಲ್ಲೂ ಕಾರ್ಯಕರ್ತರು, ನನ್ನ Gokak ಮತಕ್ಷೇತ್ರದ ಮತದಾರರು ನನ್ನನ್ನು ಕೈ ಹಿಡಿದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದಿಂದ ಮೊದಲು ಧನ್ಯವಾದಗಳನ್ನ ಹೇಳುತ್ತೇನೆ ಅಂತ ಹೇಳಿದ್ದು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇವತ್ತಿನ ಇವತ್ತು ಮಹತ್ವವಾದ ವಿಷಯ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ವಿಷಯ ತೆಗೆದುಕೊಂಡು ಬರ್ತೀನಿ ವೀಕ್ಷಕರೇ. No. 1 channel ತಪ್ಪದೇ ನೋಡಿ. ನಮಸ್ಕಾರ.
ಏ ಚೆನ್ನಪ್ಪ ಚೆನ್ನಪ್ಪ ಒದರ್ಬೇಡ, ನಾ ಮುಂದೆ ಬನ್ನಿ. ಏ ಪಾಲ್ಸ್ ಮಂದಿ ಮತ್ತು ಚೆನ್ನಪ್ಪ ಗಪ್ಕೊಂಡ್ರಿ. ಗ್ರಾಮ ದೇವತೆ ಲಕ್ಷ್ಮೀ ತಾಯಿಗೆ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ತಂದೆ ತಾಯಿಯವರಿಗೆ ನಮಸ್ಕರಿಸಿ, ವೇದಿಕೆಯನ್ನು ಆಶಾಂತ ಸಹೋದ್ಯೋಗ ಶಾಸಕ ಮಿತ್ರರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರೇ, ಪದಾಧಿಕಾರಿಗಳೇ ಹಾಗೂ Gokak ಹಾಗೂ ಸುತ್ತಮುತ್ತ ಬಂದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ತಾಯಂದಿರೇ ಹಾಗೂ ಪತ್ರಿಕಾ ಮಿತ್ರರೇ, ಮೊದಲನೇದಾಗಿ ಸಂಜಯ್ ಪಾಟೀಲ್ ಕ್ಷಮೆ ಕೇಳುತ್ತಾ, ಯಾಕಪ್ಪ ಅವ್ರು ಹೇಳಿದ ಮಾತು ನಿಜ ಅದೇ, ಅದನ್ನು ಮುಂದಿನ ದಿನ ಸರಿಪಡಿಸುವಂಥ ದೇವ್ರ ಶಕ್ತಿ ಕೊಡಲಿ ನಮಗೆ. ಯಾಕಪ್ಪ ಅಂದ್ರೆ ರಾಜಕಾರಣದಲ್ಲಿ ನಾವೇ ದೊಡ್ಡವರು, ನಾವು ನಡೆದಿದ್ದ ದಾರಿ ಅಂದ್ರೆ ತಪ್ಪದು. ಯಾವಾಗ ಜನ ಕೈ ಬಿಡ್ತಾರ, ಯಾವಾಗ ಜನ ಆಶೆ ಮಾಡೋದು ದೇವ್ರಿಗೆ ಗೊತ್ತಿರ್ತದೆ. ಅದು ನಾವೇನಾರ ಭ್ರಮೆಯಲ್ಲಿದ್ದರೆ ಜನ ಮಾಡಿದ್ದೆಲ್ಲ ನಮ್ಗೆ ಸಹಿ ಅಂತ ಅಂದ್ರೆ ನಮ್ಮಂಥ ಮೂರ್ಖರು ಯಾರಿಲ್ಲ. ಜನರ ತೀರ್ಮಾನ ಭಾಳ ಮಹತ್ವ ಇರ್ತದೆ. ಯಾಕಪ್ಪ ಅಂದ್ರೆ ನಮ್ಮ ಈ ಕಳೆದ 14-15 ತಿಂಗಳು ನಡೆದಂಥ ಘಟನೆ, ನಡೆದಂಥ ಅವಮಾನಕರಂಥ ಟಿಪ್ಪಣಿ ನಮ್ಮ ನೋಡಿ ನಕ್ಕಂಥ ಜನರು ಭಾಳಷ್ಟು ನಮ್ಮ ಭಾಳ ನಮ್ಮಲ್ಲಿ ಹೇಳುವಂಥ ಶಬ್ದ ಇಲ್ಲ. ವಿಶೇಷವಾಗಿ ಇಂಥ ಕೆಲಸ ಇಂಥ ಟೈಮ ವೈರಿಸೋದು ಬರಬಾರ್ದು.
ಅದಕ್ಕೆ ಎಲೆಕ್ಷನ್ ನಾವು ಒಂದೆರಡು ಮಾತ್ರ ನಾವು ಮತ್ತೆ ಮರ್ತು ಬಿಡ್ನ. ಮನೆತನ ವಿಷಯ ಬಂದ್ರೆ jarkiholi ನಾವು ಒಂದ ರಾಜಕಾರಣಿ ಜೋಡ್ ನಾವು 100% ಜೋಡ್ ನಾವು. ಯಾಕಪ್ಪ ಅಂದ್ರೆ ಈಗ ಸಂದರ್ಭ ಎಲೆಕ್ಷನ್ ಏನಾಗಲಿ ನಮ್ಗೆ, ಯಾಕೆ ಸಣ್ಣ ಲಕ್ಕಣ್ಣ ಸ್ವಲ್ಪ ಭಾಳ ಊರು ಮಾತಾಡ್ತಾನ ಸತೀಶ್ ಊರು, ಅವಂಗೂ ಸತೀಶ್ ಭವಿಷ್ಯ ದೊಡ್ಡದಿದೆ, ಅವ್ನು ಮುಖ್ಯಮಂತ್ರಿ ಆಗುವಂತ ಸಮಯ ಇದೆ, ತಾಳ್ಮೆಯಿಂದ ಹೋಗತ್ತೆ ಹೇಳ್ತಾನೆ ಈ ವೇದಿಕೆ ಮುಖ. ಈಗ ಇದು ರಾಜಕೀಯ ಭಾಷೆನಲ್ಲ, ಹೃದಯಪೂರ್ವಕ ಭಾಷೆ. ನಾವು ಅವಂಗೂ ದೇವ್ರು ಒಳ್ಳೆ ಮಾಡ್ಲಿ. ಅದು ದಯವಿಟ್ಟು ಚಂದ.